Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವೇನೋ ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಮ್ಮನ್ನು ಪಾಪದಲ್ಲಿ ಬೀಳಿಸುವಂತ ಮತ್ತು ನಮ್ಮ ಪ್ರಾರ್ಥನೆಗೆ ಅಡ್ಡಿಪಡಿಸುವಂತಹ ಪಾಪದ ಜೀವಿತಗಳನ್ನ ನಾವು ಬಿಡಬೇಕು. ಯಾವ ಕಾರ್ಯಗಳು ನಮ್ಮನ್ನ ಪಾಪದಲ್ಲಿ ಬೀಳಿಸ್ತದೆ, ಹಾಗೆ ನಮ್ಮ ಪ್ರಾರ್ಥನಾ ಜೀವಿತಕ್ಕೆ ಯಾವೆಲ್ಲ ಕಾರ್ಯಗಳು ಅಡ್ಡಿಯಾಗಿದೆ, ಯಾವೆಲ್ಲ ಪಾಪಗಳು ಅಡ್ಡಿಯಾಗಿದೆ, ಅದನ್ನ ನಾವು ತೆಗೆದು ಹಾಕಬೇಕಾಗಿದೆ. ಈ ಸಂದೇಶವನ್ನ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಸಪ್ಪ ಕೊಟ್ಟಂತ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ದೇವರೇ, ಈ ಸಮಯದಲ್ಲಿ ವಾಕ್ಯವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧ ಆತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳಲ್ಲಿ ಮಾರ್ಪಡಿಸಬೇಕಾಗಿ ಪ್ರಾರ್ಥಿಸ್ತೇವೆ. ರಾಜ, ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ಮೊದಲನೇದಾಗಿ, ಮನುಷ್ಯನಲ್ಲಿ ಅನೇಕ ವಿಧವಾದಂತಹ ಕಾರ್ಯಗಳು ಅವನನ್ನ ಪಾಪದಲ್ಲಿ ಬೀಳಿಸುವಂಥದ್ದಾಗಿದೆ, ಅವನ ಪ್ರಾರ್ಥನಾ ಜೀವಿತಕ್ಕೆ ಅಡ್ಡಿಯಾಗಿರುವಂಥದ್ದಾಗಿದೆ. ಅನೇಕರ ಜೀವಿತದಲ್ಲಿ ನೀವು ನೆನೆಸ್ಕೊಳ್ಬಹುದು, ನನಗೆ ಪ್ರಾರ್ಥನೆಯನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನನಗೆ ಯಾಕೋ ಪ್ರಾರ್ಥನೆ ಮಾಡ್ಲಿಕ್ಕೆ ಮನಸ್ಸೇ ಬರ್ತಾ ಇಲ್ಲ. ಯಾಕೆ ಅಂದ್ರೆ ಅನೇಕ ಬಾರಿ ನಮ್ಮಲ್ಲಿ, ನಮ್ಮ ಮನಸ್ಸಿನಲ್ಲಿ ಅನೇಕ ಪಾಪಗಳು ಅಡಗಿರುವಾಗ ಆ ಪಾಪಗಳು ನಮ್ಮನ್ನ ಪ್ರಾರ್ಥನೆಯನ್ನ ಮಾಡಲು ಬಿಡೋದಿಲ್ಲ. ಹಾಗಾದ್ರೆ ಮೊದಲನೇದಾಗಿ ಯಾವ ಕಾರ್ಯವಾಗಿದೆ ಅಂದ್ರೆ, ಮನುಷ್ಯನಲ್ಲಿ ಅತಿಯಾಗಿ ಡೇಂಜರಸ್ ಆಗಿರುವಂತ ಎಮೋಷನ್ಸ್ಗಳಿರ್ತದೆ, ಅಂದ್ರೆ ಭಾವನೆಗಳಿರ್ತದೆ. ಅದರಲ್ಲಿ ಮುಖ್ಯವಾಗಿ ಹೊಟ್ಟೆ ಕಿಚ್ಚು, ಜಲಸ್ ಅಂತ ನಾವು ಏನ್ ಕರೆಯಲ್ಪಡ್ತೇವೆ, ಅದು ಭಯಂಕರವಾದಂತಹ ಕೆಟ್ಟದ್ದಾದಂತಹ ಎಮೋಷನ್ ಆಗಿದೆ. ನಾವು ಸತ್ಯವೇದದಲ್ಲಿ ಕಾಣ್ತೇವೆ, ರಾಜನಾದಂತಹ ಸೌಲನು ದಾವೀದನನ್ನ ನೋಡಿ ಕೋಪಗೊಳ್ತಾನೆ ಮತ್ತು ಹೊಟ್ಟೆ ಕಿಚ್ಚು, ದ್ವೇಷಿಸತೊಡಗ್ತಾನೆ. ಈ ದ್ವೇಷ, ಕೋಪ ಅವನನ್ನ ಏನು ಉಂಟು ಮಾಡ್ತದೆ ಅಂದ್ರೆ ಹೊಟ್ಟೆ ಕಿಚ್ಚಾಗಿ ಮಾರ್ಪಡಿಸ್ತದೆ. ಈ ಹೊಟ್ಟೆ ಕಿಚ್ಚಿನಿಂದ ಅವನು ತನ್ನ ಜೀವಿತದ ಉದ್ದೇಶವನ್ನ ಮರಿತಾನೆ. ತನ್ನ ಜೀವಿತದಲ್ಲಿ ಮಾಡಬೇಕಾಗಿರುವ ಕಾರ್ಯವನ್ನ ಬಿಟ್ಟು ಯಾವಾಗಲೂ ದಾವೀದನನ್ನ ಹಿಂಬಾಲಿಸಿ ದಾವೀದನನ್ನ ಕೊಲ್ಲುವುದೇ ತನ್ನ ಜೀವಿತದ ಮುಖ್ಯ ಉದ್ದೇಶವನ್ನಾಗಿ ಮಾಡಿಕೊಳ್ತಾನೆ. ನೋಡಿ, ಈ ದ್ವೇಷ ಮನುಷ್ಯನನ್ನ ಯಾವ ಮಟ್ಟಿಗೆ ಬದಲಾಯಿಸ್ತದೆ ಎಂದು. ಅತಿ ಚಿಕ್ಕ ಕುಲವಾದಂತ ಬೆನ್ಯಾಮಿನ್ ಕುಲದಿಂದ ಸೌಲನನ್ನ ಆರಿಸಿಕೊಂಡು ದೇವರು ಅವನನ್ನ ಅರಸನಾಗಿ ನೇಮಿಸಿ ಇಸ್ರಾಯೇಲರನ್ನ ಶತ್ರುಗಳಿಂದ ಕಾಪಾಡಿ ಇಸ್ರಾಯೇಲ್ ಜನರನ್ನ ಪೋಷಿಸಿ ರಕ್ಷಿಸಬೇಕೆಂದು ರಾಜನಾಗಿ ಇಸ್ರಾಯೇಲ್ ಜನರಿಗೆ ಕೊಡ್ತಾರೆ. ಆದರೆ ಇವನು ದೇವರು ಕೊಟ್ಟಂತ ಕೆಲಸವನ್ನ ಮಾಡುವುದನ್ನ ಬಿಟ್ಟು ದಾವೀದನನ್ನ ದ್ವೇಷಿಸಿ ದಾವೀದನ ಮೇಲೆ ಹೊಟ್ಟೆ ಕಿಚ್ಚು ಪಟ್ಟು ಅವನನ್ನ ಸಾಯಿಸ್ಲಿಕ್ಕೆ ಅನೇಕ ಉಪಾಯಗಳನ್ನ ಮಾಡುವುದನ್ನ ನಾವು ಸತ್ಯವೇದದಲ್ಲಿ ಕಾಣಲ್ಪಡ್ತೇವೆ. ಫಿಲಿಸ್ಟಿಯನಾದಂಥ ಗೋಲಿಯಾತನು ಇಸ್ರಾಯೇಲರ ಮುಂದೆ ಬಂದು ನಲವತ್ತು ದಿವಸಗಳ ಕಾಲ ಬೆಳಗ್ಗೆ ಮತ್ತು ಸಾಯಂಕಾಲ ಬಂದು ಅವನೇನ್ ಮಾಡ್ತಾ ಇದ್ದಾನಂದ್ರೆ, ನಿಮ್ಮಲ್ಲಿ ನನ್ನನ್ನ ಸೋಲಿಸ್ಲಿಕ್ಕೆ ಯಾರಿಂದನಾದ್ರೂ ಸಾಧ್ಯವಾಗಿದ್ರೆ ಕಳಿಸಿ ಅಂತ ನಲವತ್ತು ದಿವಸಗಳ ಕಾಲ ಅವನು ಹೇಳ್ತಾ ಇರ್ತಾನೆ. ಆದ್ರೆ ಇಸ್ರಾಯೇಲರೆಲ್ಲರೂ ಅವನ ಮಾತನ್ನ ಕೇಳಿ ಅವನನ್ನ ನೋಡಿ ಭಯಪಟ್ಟಿರ್ತಾರೆ. ಈವನ್ ಸೌಲನು ಕೂಡ ಹೋಗಿ ಯುದ್ಧವನ್ನ ಮಾಡೋದಿಲ್ಲ. ಅಂತ ಸಮಯದಲ್ಲಿ ದಾವೀದನು ಮುಂದೆ ಬಂದು ಆ ಗೋಲಿಯಾತನನ್ನ ದೇವರ ಬಲದಿಂದ ಕೊಲ್ಲಲ್ಪಡುವುದನ್ನ ನಾವು ಹದಿನೆಂಟನೇ ಅಧ್ಯಾಯದಲ್ಲಿ ಕಾಣಲ್ಪಡ್ತೇವೆ. ಆ ಜಯವನ್ನ ಕೊಂಡಾಡುವಂತ ಸಮಯದಲ್ಲಿ ಸೌಲನ ಮುಂದೆ ಕೆಲವೊಂದು ಸ್ತ್ರೀಯರು ಏನೆಂದು ಹೇಳ್ತಾರೆ ಅಂದ್ರೆ, ಒಂದು ಸಮುವೇಲನ ಪುಸ್ತಕ ಹದಿನೆಂಟನೇ ಅಧ್ಯಾಯ ಏಳನೇ ವಚನದಲ್ಲಿ ನಾವು ಓದಿಕೊಳ್ಳುವುದಾದರೆ, ಸೌಲನು ಸಾವಿರಗಟ್ಟಲೆಯಾಗಿ ಕೊಂದನು, ದಾವೀದನು ಹತ್ತು ಸಾವಿರ ಗಟ್ಟಲೆಯಾಗಿ ಕೊಂದನು ಎಂದು ಹಾಡಿದರು. ಈ ಮಾತುಗಳ ದೆಸೆಯಿಂದ ಸೌಲನಿಗೆ ಬಹು ವ್ಯಸನವು ಕೋಪವೂ ಉಂಟಾಗಿ ಅವನು ದಾವೀದನು ಹತ್ತು ಸಾವಿರ ಗಟ್ಟಲೆಯಾಗಿ ಕೊಂದನೆಂದು ನಾನು ಸಾವಿರ ಗಟ್ಟಲೆಯಾಗಿ ಕೊಂದೇನೆಂದು ಆಡುತ್ತಾರಲ್ಲ, ರಾಜ್ಯತ್ವದ ಹೊರತು ಅವನಿಗೆ ಇನ್ನೇನು ಕಡಿಮೆ ಆದ ಹಾಗಾಯಿತು ಅಂದುಕೊಂಡು ಅಂದಿನಿಂದ ಅವನ ಮೇಲೆ ಕಣ್ಣಿಟ್ಟನು. ಏನ್ ಮಾಡ್ತಾ ಇದ್ದಾನಂದ್ರೆ, ದೇವರು ಕೊಟ್ಟಂತ ಕೆಲಸ ಇವನಿಗೆ ಇಸ್ರಾಯೇಲ್ ರಾಜ್ಯವನ್ನ ಆಳ್ವಿಕೆ ಮಾಡುವಂಥದ್ದು. ಆದ್ರೆ ಇವ ಇವನ್ ಇಲ್ಲಿ ಏನ್ ಮಾಡ್ತಾ ಇದ್ದಾನಂದ್ರೆ, ದಾವೀದನನ್ನ ಸೌಲನ ಮುಂದೆ ಹೊಗಳಿದನು ಎಂಬ ಕಾರಣಕ್ಕಾಗಿ ಇವನ್ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ, ಅವನಿಗೆ ಬಹು ವ್ಯಸನ ಉಂಟಾಗ್ತದೆ, ಕೋಪ ಉಂಟಾಗ್ತದೆ, ದ್ವೇಷ ಉಂಟಾಗಿ ಅಂದಿನಿಂದ ಅವನ ಮೇಲೆ ಒಂದು ಕಣ್ಣಿಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ನೋಡಿ, ಈ ಹೊಟ್ಟೆ ಕಿಚ್ಚು ಒಬ್ಬ ಮನುಷ್ಯನಲ್ಲಿ ಬರುವಾಗ ದೇವರ ಭಯ ಹೋಗ್ತದೆ. ದೇವರು ನಮ್ಮ ಮೇಲೆ ಏನು ಉದ್ದೇಶ ಕೊಟ್ಟಿದ್ದಾರೆ, ಯಾವ ಜವಾಬ್ದಾರಿ ಕೊಟ್ಟು ನಮ್ಮನ್ನ ಈ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ ಎಂಬ ಒಂದು ಕಲ್ಪನೆಯನ್ನ ಕೂಡ ಅನೇಕ ಸಲ ನಾವು ಮರೆತು ಹೋಗ್ತೇವೆ. ಇಂತಹ ಹೊಟ್ಟೆ ಕಿಚ್ಚು ನಮ್ಮ ಜೀವಿತದಲ್ಲಿ ಇರುವಾಗ ನಾವು ದೇವರೊಟ್ಟಿಗೆ ಒಳ್ಳೆಯ ಅನ್ಯೋನ್ಯತೆಯನ್ನ, ಸಂಬಂಧವನ್ನ ಇಟ್ಟುಕೊಳ್ಳಿಕ್ಕೆ ಸಾಧ್ಯವಿಲ್ಲ, ಪ್ರಾರ್ಥನೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಯಾವಾಗ ನೋಡಿದ್ರು ಕೋಪ, ಸಿಟ್ಟು, ಮತ್ಸರ, ದ್ವೇಷಗಳೇ ಮನಸ್ಸಿನಲ್ಲಿ ತುಂಬಿರ್ತದೆ. ಇಂಥ ಮನಸ್ಸುಳ್ಳವರಾಗಿ ನಾವು ದೇವರನ್ನ ಪ್ರಾರ್ಥನೆ ಮಾಡಲು ಸಾಧ್ಯವಿಲ್ಲ. ಈ ಹೊಟ್ಟೆ ಕಿಚ್ಚು ಪಡುವಂಥದ್ದು, ಕೋಪಗೊಳ್ಳುವಂಥದ್ದು, ಇವರೆಲ್ಲ ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ, ಸೇರಲ್ಪಡುವುದಿಲ್ಲ ಎಂದು ನಮಗೆ ಸತ್ಯವೇದ ಸ್ಪಷ್ಟವಾಗಿ ತಿಳಿಯಪಡಿಸ್ತದೆ. ಹಾಗೆ ನಾವು ಶರೀರ ಭಾವದ ಕರ್ಮಗಳಲ್ಲಿ ಪ್ರಸಿದ್ಧವಾಗಿರುವಂತಹವುಗಳನ್ನ ನಾವು ನೋಡುವುದಾದ್ರೆ ಹೊಟ್ಟೆ ಕಿಚ್ಚು ಕೂಡ ಒಂದಾಗಿದೆ. ಈ ಹೊಟ್ಟೆ ಕಿಚ್ಚು, ಕೋಪ, ಕ್ರೋಧ ಇವುಗಳು ಮನುಷ್ಯನಲ್ಲಿ ಇರುವಾಗ ಆ ಮನುಷ್ಯನನ್ನ ಯಾವ ಮಟ್ಟಿಗೆ ಬೇಕಾದರೂ ಕರೆದುಕೊಂಡು ಹೋಗುವಂಥದ್ದಾಗಿದೆ. ಒಮ್ಮೆ ದ್ವೇಷ ಎನ್ನುವುದು, ಹೊಟ್ಟೆ ಕಿಚ್ಚು ಎನ್ನುವುದು ಒಬ್ಬ ವ್ಯಕ್ತಿಯ ಮೇಲೆ ಬರುವಾಗ ಅವನಲ್ಲಿದ್ದಂತಹ ಅನೇಕ ಒಳ್ಳೆಯ ಗುಣಗಳನ್ನ ಆ ಹೊಟ್ಟೆ ಕಿಚ್ಚು ನಾಶಪಡಿಸುವಂಥದ್ದಾಗಿದೆ. ಅವನಲ್ಲಿ ಇರುವಂತಹ ಕರುಣೆಯನ್ನ, ಅವನಲ್ಲಿ ಇರುವಂತಹ ಒಳ್ಳೆಯ ಸ್ವಭಾವಗಳನ್ನ ನಾಶಪಡಿಸಿ ಆ ಮನುಷ್ಯನನ್ನ ನಾಶನದ ಕಡೆಗೆ ಕರೆದುಕೊಂಡು ಹೋಗುವಂಥದ್ದೇ ಹೊಟ್ಟೆ ಕಿಚ್ಚಾಗಿದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮಲ್ಲಿ ಯಾರಲ್ಲಾದ್ರೂ ಇಂತಹ ಒಂದು ಯಾರ ಮೇಲಾದ್ರೂ ಒಂದು ಕಹಿಯಾದ ಭಾವನೆ ಆಗಿರ್ಬೋದು, ನನಗಿನ್ನ ಚೆನ್ನಾಗಿ ಅವರು ಕಾರ್ಯವನ್ನ ಮಾಡ್ತಾ ಇದ್ದಾರೆ, ನನಗಿನ್ನ ಚೆನ್ನಾಗಿ ಅವರು ಮುಂದುವರಿತಾ ಇದ್ದಾರೆ ಎಂಬ ಭಾವನೆಯು ನಿಮ್ಮಲ್ಲಿ ಬರುವಾಗ ನೀವು ದೇವರಿಗೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆಯನ್ನ ಮಾಡಬೇಕು. ಈ ಕಾರ್ಯಗಳೆಲ್ಲ ಸೈತಾನನಿಗೆ ಸಂಬಂಧಪಟ್ಟ ಗುಣವಾಗಿದೆ. ದೇವರ ಆತ್ಮನ ಗುಣ ನಮ್ಮಲ್ಲಿ ಇರುವುದಾದ್ರೆ ನಾವೇನ್ ಮಾಡ್ತೇವೆ ಅಂದ್ರೆ ಒಬ್ಬರಿಗೊಬ್ಬರು ಎನ್ಕರೇಜ್ ಮಾಡ್ತೇವೆ. ಮೋಶೆಯಲ್ಲಿದ್ದಂತಹ ಅದ್ಭುತವಾದ ಗುಣ ಇದೇ ಆಗಿದೆ. ಆತನು ಒಬ್ಬ ಒಂದು ಒಳ್ಳೆಯ ಲೀಡರ್ಶಿಪ್ನ ಸ್ಥಾನದಲ್ಲಿ ಇದ್ದಾಗಿಯೂ ಸಹ ಎಂದಿಗೂ ತನ್ನನ್ನು ತಾನು ಪ್ರಶಂಸೆ ಪಡಿಸಿಕೊಳ್ಳಲಿಲ್ಲ. ಅವನು ಯಾವಾಗಲೂ ಇನ್ನೊಬ್ಬರನ್ನ ಎನ್ಕರೇಜ್ ಮಾಡುವಂತವನಾಗಿದ್ದನು. ಇಸ್ರಾಯೇಲ್ ಜನರು ಅನೇಕ ಸಲ ಆತನ ವಿರುದ್ಧವಾಗಿ ಗುಣಗುಟ್ಟಿ ಅವನನ್ನ ಕೊಲ್ಲಲು ಸಹ ಪ್ರಯತ್ನ ಮಾಡ್ತಾರೆ. ಆದರೆ ಅವರಿಗೋಸ್ಕರವಾಗಿ ದೇವರು ಆ ಜನಾಂಗಗಳ ಮೇಲೆ ಕೋಪಗೊಂಡಾಗ ಅವರಿಗೋಸ್ಕರವಾಗಿ ಮಧ್ಯಸ್ಥಿಕೆಯನ್ನು ವಹಿಸಿ ಪ್ರಾರ್ಥನೆಯನ್ನ ಮಾಡ್ತಾನೆ. ಈ ಗುಣ ಎಲ್ಲ ಕ್ರಿಸ್ತನ ಗುಣವಾಗಿದೆ. ಇದೆಲ್ಲ ದೇವರ ಆತ್ಮನ ಫಲಗಳಾಗಿದೆ. ಇಂದು ನಮ್ಮಲ್ಲಿ ದೇವರ ಆತ್ಮನ ಫಲಗಳನ್ನ ನಾವು ಕಾಣಲ್ಪಡ್ತಾ ಇದ್ದೇವಾ? ನಮ್ಮಲ್ಲಿ ಪಾಪಕ್ಕೆ ಬೀಳಿಸ್ತಾ ಇರುವಂತ ಕಾರ್ಯ ಯಾವುದಂದ್ರೆ ಚಿಕ್ಕ ಪುಟ್ಟ ಸಮಸ್ಯೆಗಳು, ಚಿಕ್ಕ ಪುಟ್ಟ ಮಾತುಗಳು ಬರುವಾಗ, ಇನ್ನೊಬ್ಬರನ್ನ ಹೊಗಳುವಾಗ ಅಥವಾ ಇನ್ನೊಂದು ಕಾರ್ಯವನ್ನ ಹೆಚ್ಚಾಗಿ ಬೇರೆಯವರು ಮಾಡುವಾಗ ನಮ್ಮಲ್ಲಿ ಏನುಂಟಾಗ್ತದೆ ಅಂದ್ರೆ ಸೌಲನ ಹಾಗೆ ಹೊಟ್ಟೆ ಕಿಚ್ಚು ಉಂಟಾಗ್ತದೆ. ಈ ಸೌಲನು ದಾವೀದನನ್ನ ಕೊಲ್ಲಬೇಕಂತ ಅನೇಕ ವಿಧವಾದ ಪ್ಲಾನ್ಗಳನ್ನ ಮಾಡ್ತಾನೆ. ಮಗಳನ್ನ ಮದುವೆ ಮಾಡಿ ಕೊಡ್ತೇನೆ ಅಂತ ಹೇಳ್ತಾನೆ. ಫಿಲಿಷ್ಟಿಯರ ಸಂಗಡ ಹೋಗಿ ನೀನು ಯುದ್ಧವನ್ನ ನಡೆಸಿ ಬಾ, ನನ್ನ ಹಿರಿ ಮಗಳಾದಂಥ ಮೆರೆಬಳನ್ನ ನಿನಗೆ ಮದುವೆ ಮಾಡಿ ಕೊಡ್ತೇನೆ ಅಂತ ಹೇಳ್ತಾನೆ. ಆದ್ರೆ ಆ ಸಮಯ ಬರುವಾಗ ಆ ಯುದ್ಧವನ್ನ ಗೆದ್ದು ಬಂದಂತ ದಾವೀದನಿಗೆ ಸಮಯ ಬಂದಾಗ ಆ ಮಗಳನ್ನ ಬೇರೆಯವರಿಗೆ ಮದುವೆ ಮಾಡಿ ಕೊಡ್ತಾನೆ. ನಂತರ ಸೌಲನ ಮಗಳಾದಂಥ ಮೀಕಳು ದಾವೀದನನ್ನ ಇಷ್ಟಪಡ್ಲಿಕ್ಕೆ ಪ್ರಾರಂಭಿಸ್ತಾಳೆ. ಅವನನ್ನ ಇವನಿಗೆ ಮದುವೆ ಮಾಡಿ ಕೊಡ್ತಾರೆ. ನಂತರ ಅನೇಕ ಸಲ ಹೋಗಿ ಯುದ್ಧದಲ್ಲಿ ದಾವೀದನನ್ನ ಮುಂದೆ ನಿಲ್ಲಿಸಬೇಕು, ಫಿಲಿಷ್ಟಿಯರ ನಡುವೆ ನಡೆಯುವಂತ ಯುದ್ಧದಲ್ಲಿ ದಾವೀದನನ್ನ ಮುಂದೆ ನಿಲ್ಲಿಸಬೇಕು. ಯಾಕೆಂದ್ರೆ ಮುಂದೆ ನಿಲ್ಲುವವರಿಗೆ ಬೇಗ ಅಟ್ಯಾಕ್ ಆಗ್ತದೆ, ಹಾಗೆ ಅವರು ಬೇಗ ಸ ಯುದ್ಧದಲ್ಲಿ ಮರಣವನ್ನ ಹೊಂದುವಂತವರಾಗಿದ್ದಾರೆ. ಆದ ಕಾರಣವೇ ಹೀಗೆ ಅನೇಕ ತಂತ್ರಗಳನ್ನ ಮಾಡ್ತಾನೆ. ಮತ್ತು ಅವನಿಗೆ ದುರಾತ್ಮ ಬರುವಾಗೆಲ್ಲ ಈಟಿಯನ್ನ ತೆಗೆದುಕೊಂಡು ದಾವೀದನ ಕಡೆಗೆ ಎಸೆಯಲ್ಪಡುವುದನ್ನ ನಾವು ಕಾಣಲ್ಪಡ್ತೇವೆ. ಆದ್ರೆ ಆ ಎಲ್ಲವುದನ್ನ ಈ ದಾವೀದನ್ ಏನ್ ಮಾಡ್ತಾನೆ ಅಂದ್ರೆ ತಪ್ಪಿಸಿಕೊಂಡು ಬರ್ತಾ ಇರ್ತಾನೆ. ಯಾಕೆಂದ್ರೆ ದೇವರ ಆತ್ಮನು ದಾವೀದನ ಸಂಗಡ ಇದ್ದನು. ನೋಡಿ, ಒಬ್ಬ ಅಭಿಷೇಕಿಸಲ್ಪಟ್ಟಂತ ರಾಜನು, ದೇವರಿಂದ ಆರಿಸಲ್ಪಟ್ಟಂತ ರಾಜನು, ದೇವರು ಕೊಟ್ಟಂತ ಕಾರ್ಯವನ್ನ ಮಾಡುವುದನ್ನ ಬಿಟ್ಟು ತನ್ನ ಜೀವಿತದಲ್ಲಿ ಹೊಟ್ಟೆ ಕಿಚ್ಚು, ತನ್ನ ದ್ವೇಷವನ್ನ ಸಾಧಿಸಲು ಅವನು ಬೇರೆ ಮಾರ್ಗವನ್ನ ಹಿಡಿದುಕೊಂಡನು. ಫಿಲಿಷ್ಟಿಯರನ್ನ, ತನ್ನ ಶತ್ರುವಾದಂಥ ಫಿಲಿಷ್ಟಿಯರ ಕುರಿತಾಗಿ ಅವನು ಯೋಚನೆ ಮಾಡುವುದನ್ನ ಬಿಟ್ಟು ಹೇಗೆ ದಾವೀದನನ್ನ ಸಾಯಿಸಲಿ, ತನ್ನ ಸಹೋದರನಾದಂಥ ದಾವೀದನು ಕೂಡ ಇಸ್ರೇಲ್ ಮನೆತನದವನಾಗಿದ್ದಾನೆ, ಹೇಗೆ ಈ ಒಂದು ದಾವೀದನನ್ನ ಸಾಯಿಸಬೇಕು ಅಂತ ಯಾವಾಗಲೂ ಯೋಚನೆ ಮಾಡುವಂಥವನಾಗಿದ್ದನು ಈ ಸೌಲನು. ಆದರೆ ತನ್ನ ಜೀವಿತದಲ್ಲಿ ನೋಡಿ ಹೊಟ್ಟೆ ಕಿಚ್ಚು ಕೊನೆಗೆ ಏನು ಉಂಟು ಮಾಡ್ತಂದ್ರೆ ಅವನನ್ನ ಅವನ ಒಳ್ಳೆಯ ಮಗನಾದಂತಹ ಯೋನಾಥನ ಜೀವಿತವನ್ನ ನಾಶಪಡಿಸಿಕೊಂಡನು. ಯಾಕೆಂದ್ರೆ ನಮ್ಮಲ್ಲಿರುವಂತ ಅವಿಧೇಯತ್ವ ಅದು ನಮ್ಮನ್ನ ಮಾತ್ರ ನಾಶಪಡಿಸುವಂಥದ್ದಲ್ಲ, ನಮ್ಮ ಕುಟುಂಬವನ್ನ, ನಮ್ಮ ಮಕ್ಕಳನ್ನ, ನಮ್ಮ ಹೆಂಡತಿಯರನ್ನ ಹಾಗೂ ನಮ್ಮಲ್ಲಿರುವಂಥ ಸುತ್ತಮುತ್ತಲವರನ್ನು ಕೂಡ ಅದು ಬಾಧಿಸಲ್ಪಡುವಂಥದ್ದಾಗಿದೆ. ಇಂದು ನಿಮ್ಮ ಮನಸ್ಸಿನಲ್ಲಿರುವಂಥ ಈ ಬೇಡವಾದ ಹೊಟ್ಟೆ ಕಿಚ್ಚಿನಿಂದ ನೀವು ಮಾತ್ರ ತೊಂದರೆಯನ್ನು ಅನುಭವಿಸೋದಿಲ್ಲ, ನಿಮ್ಮ ಸುತ್ತಮುತ್ತಲಿರುವಂಥ ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಹೆಂಡತಿ ಆಗಿರ್ಬೋದು, ನಿಮ್ಮ ತಂದೆ ತಾಯಿಗಳಾಗಿರ್ಬೋದು, ನಿಮ್ಮ ಗಂಡನಾಗಿರ್ಬೋದು, ಇವರೆಲ್ಲರೂ ಕೂಡ ಬಾಧಿಸಲ್ಪಡ್ತಾರೆ. ಆದ ಕಾರಣವಾಗಿ ನಿಮ್ಮಲ್ಲಿ ಯಾಕೆ ಪ್ರಾರ್ಥನೆ ಮಾಡೋಕ್ಕಾಗ್ತಾ ಇಲ್ಲ, ಯಾಕೆ ನಿಮ್ಮನ್ನ ನಿಮ್ ಯಾಕೆ ಪಾಪದಲ್ಲಿ ಬೀಳ್ತಾ ಇದ್ದೀರಾ ಅಂದ್ರೆ ನಿಮ್ಮಲ್ಲಿರುವಂಥ ಹೊಟ್ಟೆ ಕಿಚ್ಚಿನಿಂದನೇ ಆಗಿದೆ. ಈ ಹೊಟ್ಟೆ ಕಿಚ್ಚನ್ನ ನೀವು ಬಿಟ್ಟು ಬಿಡುವುದಾದ್ರೆ, ಖಂಡಿತವಾಗಿಯೂ ನೀವು ದೇವರಿಗೆ ಒಪ್ಪಿಸಿಕೊಡುವುದಾದ್ರೆ ದೇವರು ನಿಮ್ಮನ್ನು ಆಶೀರ್ವದಿಸುವಂತವರಾಗಿದ್ದಾರೆ. ನಾವು ದ್ವೇಷಿಸುವಂತ ಅವಶ್ಯಕತೆ ಇಲ್ಲ. ನಮಗೆ ಯಾರಾದ್ರೂ ಕೇಡು ಮಾಡಿದ್ರೆ ಅದನ್ನ ನಾವು ಅವರಿಗೆ ಮುಯ್ತೇರಿಸುವಂತ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಯುದ್ಧವು ಯೆಹೋವನದು. ನಮ್ಮ ಜೀವಿತದಲ್ಲಿ ಬರುವಂತ ಕಾರ್ಯಗಳನ್ನ ದೇವರೇ ನೋಡಿಕೊಳ್ತಾರೆ. ನಾವು ಅವ್ರನ್ನ ಕ್ಷಮಿಸಿ ಅವರಿಗಾಗಿ ಪ್ರಾರ್ಥನೆಯನ್ನ ಮಾಡ್ಬೇಕೆಂದು ಯೇಸು ಸ್ವಾಮಿ ವಾಕ್ಯದಲ್ಲಿ ಹೇಳಲ್ಪಡ್ತಾರೆ. ನಿಮ್ಮ ಶತ್ರುಗಳನ್ನ ನೀವು ಪ್ರೀತಿಸ್ರಿ, ಅವರಿಗೋಸ್ಕರ ನೀವು ಪ್ರಾರ್ಥನೆಯನ್ನ ಮಾಡ್ರಿ ಅಂತ ಹೇಳ್ತಾರೆ. ಆದ್ರೆ ಇಂದು ನಾವೇನ್ ಮಾಡ್ತಾ ಇದ್ದೇವೆ ಅಂದ್ರೆ, ಚಿಕ್ಕ ಪುಟ್ಟ ವಿಷಯಗಳು ಬರುವಾಗ, ಸಭೆಯಲ್ಲಿ ಏನಾದ್ರೂ ಕಾರ್ಯಗಳು ಮಾಡಲ್ಪಡುವಾಗ, ನಿಮಗಿಂತ ಬೇರೆಯವರು ಮಾಡಿದ್ರು, ನಿಮಗಿಂತ ಬೇರೆಯವರು ಚೆನ್ನಾಗಿ ಪ್ರಸಂಗ ಮಾಡಿದ್ರು, ಹಾಡು ಹೇಳಿದ್ರು, ಅಥವಾ ಸಭೆ ಕಾರ್ಯಗಳನ್ನ ಮಾಡಿದ್ರು ಅಂದ್ರೆ ಅನೇಕರು ಏನ್ ಮಾಡ್ತಾರೆ ಅಂದ್ರೆ ಹೊಟ್ಟೆ ಕಿಚ್ಚು ಪಟ್ಟು ತಾವು ಮಾಡೋದಿಲ್ಲ, ಮಾಡೋರ್ಗೂ ಕೂಡ ಸಹಕಾರವನ್ನ ಮಾಡೋದಿಲ್ಲ. ಈ ಕಾರ್ಯವನ್ನ ಮಾಡೋದ್ರಿಂದ ನಿಮ್ಮನ್ನ ನೀವೇ ಪಾಪದಲ್ಲಿ ಹಾಗೂ ಬೀಳಿಸಿಕೊಳ್ಳೋದು ಮಾತ್ರ ಅಲ್ಲ, ನೀವು ಸೈತಾನನಿಗೂ ಕೂಡ ಅವಕಾಶ ಮಾಡಿಕೊಡ್ತಾ ಇದ್ದೀರಾ. ಸೈತಾನನಿಗೆ ನೀವು ಡೈರೆಕ್ಟ್ ಒಂದು ಎಂಟ್ರಿಯನ್ನ ನೀವು ಕೊಡಲ್ಪಡ್ತಾ ಇದ್ದೀರಾ ನಿಮ್ಮ ಜೀವಿತದಲ್ಲಿ. ಆದ ಕಾರಣ ಸಹೋದರಿಯರೇ, ಸಹೋದರರೇ, ಯಾರೆಲ್ಲ ನೀವು ಇಂತಹ ಒಂದು ಹೊಟ್ಟೆ ಕಿಚ್ಚಿನಲ್ಲಿ ನಿಮ್ಮ ಜೀವಿತದಲ್ಲಿ ಇರುವುದಾದ್ರೆ ದಯಮಾಡಿ ಅದನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡಿ. ನಾವು ಸತ್ಯವೇದದಲ್ಲಿ ಮತ್ತೆ ಕಾಣಲ್ಪಡ್ತೇವೆ ಕಾಯನು ಮತ್ತು ಏಬೇಲನು. ಕಾಯನು ಕೊಟ್ಟಂತಹ ಯಜ್ಞವನ್ನ ದೇವರು ಮೆಚ್ಚೋದಿಲ್ಲ, ಏಬೇಲನು ಕೊಟ್ಟಂತಹ ಯಜ್ಞವನ್ನ ದೇವರು ಮೆಚ್ಚುತ್ತಾರೆ. ಆದ ಕಾರಣ ಏನ್ ಮಾಡ್ತಾನೆ, ನನ್ನ ಯಜ್ಞ ಮೆಚ್ಚಲಿಲ್ಲ, ನಾನು ನಾನ್ ಕೊಟ್ಟಿದ್ದು ಮೆಚ್ಚಿಲ್ಲ, ಆದ್ರೆ ಏಬೇಲನು ಕೊಟ್ಟಿದ್ದು ಮೆಚ್ಚಿದನು ಎಂದು ಹೇಳಿ ಏನ್ ಮಾಡ್ತಾನೆ, ತನ್ನ ಸ್ವಂತ ಸಹೋದರನನ್ನೇ ಕೊಲೆ ಮಾಡಲ್ಪಡುವುದನ್ನ ಕಾಣಲ್ಪಡ್ತೇವೆ. ಈ ಹೊಟ್ಟೆ ಕಿಚ್ಚು, ದ್ವೇಷ, ಕೋಪ, ಅಸೂಯೆ ಇವು ನಮ್ಮಲ್ಲಿ ಇರುವುದಾದ್ರೆ ಇವು ನಮ್ಮನ್ನ ಯಾವ ಮಟ್ಟಿಗೆ ಬೇಕಾದ್ರೂ ಕರೆದೊಯ್ಯುವಂಥದ್ದಾಗಿದೆ. ಆದ ಕಾರಣವೇ ಸತ್ಯವೇದ ಹೇಳ್ತದೆ, ಇಂಥವರು ಎಂಥವರಂದ್ರೆ ಹೊಟ್ಟೆ ಕಿಚ್ಚು ಪಡುವವರು, ಅಸೂಯೆ ಪಡುವವರು, ದ್ವೇಷ ಮಾಡುವವರು, ಕೋಪ ಮಾಡಿಕೊಳ್ಳುವವರು, ಇವರು ಯಾರೂ ಸಹ ದೇವರ ರಾಜ್ಯಕ್ಕೆ ಸೇರೋದಿಲ್ಲ. ಯಾಕೆಂದ್ರೆ ನಮ್ಮ ಕೋಪವು ದೇವರಿಗೆ ಇಷ್ಟವಿಲ್ಲದಂಥ ಕಾರ್ಯವಾಗಿದೆ. ಅನೇಕ ಸಲ ನಾವು ಕೋಪ ಮಾಡಿಕೊಳ್ತೇವೆ. ಆ ಕೋಪ ಮಾಡಿಕೊಳ್ಳುವ ಸಮಯದಲ್ಲಿ ನಾವು ಆಡುವಂಥ ಮಾತುಗಳು ಅನೇಕ ಕುಟುಂಬಗಳನ್ನ, ಅನೇಕ ಜೀವಿತಗಳನ್ನ, ಎಷ್ಟೋ ಬಾರಿ ನಮ್ಮ ಕುಟುಂಬದಲ್ಲಿರುವಂತಹ ನಮ್ಮ ಸ್ವಂತಹ ಸಹೋದರರನ್ನ, ಸಹೋದರಿಯರನ್ನ, ತಂದೆ ತಾಯಿಗಳನ್ನ ಪುರುಷನಾಗಿರ್ಬೋದು, ಸ್ತ್ರೀಯನಾಗಿರ್ಬೋದು, ನಿಮ್ಮ ಮಾತುಗಳು, ನಿಮ್ಮ ಕೋಪಗಳು ಎಷ್ಟೋ ಜನರ ಹೃದಯಗಳನ್ನ ನೋಯಿಸಲ್ಪಟ್ಟಿದೆ, ಎಷ್ಟೋ ಜನರ ಹೃದಯಗಳನ್ನ ಅರಿಯಲ್ಪಟ್ಟಿರ್ತದೆ. ಆದ ಕಾರಣವೇ ನಾವು ಕೋಪ ಬಂದಾಗ ಮಾತನಾಡಬಾರ್ದು. ಕೋಪ ಮಾಡಬೇಕಾದ್ರೂ ಪಾಪ ಮಾಡಬೇಡ ಅಂತ ವಾಕ್ಯ ನಮಗೆ ತಿಳಿಯಲ್ಪಡಿಸ್ತದೆ. ಆದ್ರೆ ನಾವೇನ್ ಮಾಡ್ತಾ ಇದ್ದೇವೆ? ಕೋಪದಲ್ಲಿ ಅನೇಕ ಕಾರ್ಯವನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಅದರಿಂದ ಕುಟುಂಬದ ಸಂತೋಷವು, ಸಮಾಧಾನವು ಬಾಧಿಸಲ್ಪಡ್ತಾ ಇದೆ. ಕೋಪ ಇಟ್ಕೊಂಡು ನೀವು ಸಮಾಧಾನವಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಕೋಪ ನಿಮ್ಮೊಳಗಿರುವಾಗ ನೀವು ಯಾರೊಟ್ಟಿಗೂ ಪ್ರೀತಿಯಿಂದ ಮಾತನಾಡ್ಲಿಕ್ಕೆ ಸಾಧ್ಯವಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಒಮ್ಮೆ ಕೋಪ ಅನ್ನುವಂಥದ್ದು ಹೆಚ್ಚಾಗಿ ಬರುವಾಗ ನಿಮ್ಮ ಎದುರುಗಡೆ ಇರುವಂತ ವ್ಯಕ್ತಿ ಎಷ್ಟೇ ಪ್ರೀತಿಯಿಂದ ಮಾತನಾಡಿದ್ರೂ ಆ ವ್ಯಕ್ತಿಯಲ್ಲಿರುವಂತಹ ಪ್ರೀತಿ ನಿಮಗೆ ಕಾಣಿಸಲ್ಪಡೋದಿಲ್ಲ. ಆ ವ್ಯಕ್ತಿ ಒಂದು ಚಿಕ್ಕ ಪುಟ್ಟ ಏನಾದ್ರೂ ಒಂದು ಮಾತನಾಡುವಾಗ ನಿಮಗೆ ಇನ್ನೂ ಹೆಚ್ಚಾಗಿ ಅವರ ಮೇಲೆ ದ್ವೇಷ ಉಂಟಾಗ್ತದೆ, ಕೋಪ ಉಂಟಾಗ್ತದೆ. ನಿಮ್ಮಲ್ಲಿ ಆ ವ್ಯಕ್ತಿಯಲ್ಲಿ ಇರುವಂಥ ಪ್ರೀತಿಯು ಕಾಣಿಸಲ್ಪಡೋದಿಲ್ಲ. ಆ ವ್ಯಕ್ತಿಯಲ್ಲಿರುವಂಥ ನೆಗೆಟಿವ್ ಅನ್ನೇ ಮಾತ್ರವೇ ನಿಮ್ಮಲ್ಲಿ ಕಾಣಲ್ಪಡ್ತದೆ. ಯಾಕೆಂದ್ರೆ ಕೋಪವು ಆ ಮನುಷ್ಯನಲ್ಲಿರುವಂಥ ಪ್ರೀತಿಯನ್ನ ಸಾಯಿಸುವಂಥದ್ದಾಗಿದೆ. ನೀವು ಪ್ರೀತಿಯಿಂದ ಯಾವುದೇ ವಿಷಯವನ್ನ ನೋಡುವಾಗ ನಿಮಗೆಲ್ಲವೂ ಚೆನ್ನಾಗಿಯೇ ಕಾಣಿಸಲ್ಪಡ್ತದೆ. ಆದರೆ ನೀವು ಕೋಪದಿಂದ ಎಲ್ ಎಷ್ಟೇ ಒಳ್ಳೆಯದನ್ನ ನೀವು ನೋಡಿದ್ರೂ ನಿಮ್ಮ ಕಣ್ಣಿಗೆ ಅದು ಕೆಟ್ಟದಾಗಿಯೇ ಕಾಣಿಸಲ್ಪಡ್ತದೆ. ಆದ ಕಾರಣವೇ ಉದಾಹರಣೆಯಾಗಿ ನಾವು ನೋಡಲ್ಪಡುವುದಾದರೆ, ನಾವು ಐರನ್ ರಾಡನ್ನ, ಕಬ್ಬಿಣದ ಒಂದು ತುಂಡನ್ನ ನಾವು ನೋಡಲ್ಪಡ್ತೇವೆ. ಆ ಕಬ್ಬಿಣದ ತುಂಡನ್ನ ನಾವು ಬೆಂಕಿಯಲ್ಲಿ ಹೀಟ್ ಮಾಡುವಾಗ ಅದನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಅಕಸ್ಮಾತ್ ಆ ಕಬ್ಬಿಣವನ್ನ ನಾವು ಬೆಂಕಿಯಲ್ಲಿ ಕಾಯಿಸಲ್ಪಡುವಾಗ ಮುಟ್ಟಿದ್ರೆ ಅದೇನಾಗ್ತದೆ ಅಂದ್ರೆ ನಮ್ಮ ಕೈ ಎಲ್ಲ ಸುಟ್ಟು ಹೋಗ್ತದೆ. ಅದೇ ರೀತಿಯಾಗಿ ನಿಮ್ಮಲ್ಲಿ ಕೋಪ ಇರುವಾಗ ನಿಮ್ಮ ಕೋಪದಿಂದ ಏನು ಉಂಟಾಗ್ತದೆ ಅಂದ್ರೆ ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳು, ನಿಮ್ಮ ಜೀವಿತ ಬರ್ನ್ ಆಗ್ಲಿಕ್ಕೆ ಸಾಧ್ಯವಾಗ್ತದೆ. ಅಂದ್ರೆ ಸುಟ್ಟು ಹೋಗ್ಲಿಕ್ಕೆ ಪ್ರಾರಂಭಿಸ್ತದೆ. ಯಾವುದರಿಂದ ಅಂದ್ರೆ ನಿಮ್ಮ ಕೋಪದಿಂದ. ಆದ ಕಾರಣ ಸಹೋದರ ಸಹೋದರಿಯರೇ, ನಿಮ್ಮಲ್ಲಿರುವ ಹೊಟ್ಟೆ ಕಿಚ್ಚು, ನಿಮ್ಮಲ್ಲಿರುವ ಅಸೂಯೆಗಳು, ನಿಮ್ಮಲ್ಲಿರುವ ನಾನು ಎಂಬ ಭಾವನೆಗಳು, ಇವತ್ತು ಎಷ್ಟೋ ಸ್ತ್ರೀಯರಲ್ಲಿ ನಾನು ಎಂಬ ಭಾವನೆ ಇದೆ. ಇದರಿಂದಲೇ ಕುಟುಂಬವು ನಾಶವಾಗ್ತದೆ. ಯಾಕೆ ಇಂದು ಅನೇಕ ಕುಟುಂಬಗಳು ಒಡೆಯಲ್ಪಡ್ತಾ ಇದೆ ಅಂದ್ರೆ, ಯಾಕೆಂದ್ರೆ ನಾನು ಎಂಬ ಸ್ವಭಾವ, ನಾನು ಯಾಕೆ ಮಾಡಬೇಕು, ನನಗೇನೋ ಕಮ್ಮಿ ಇದೆ, ನಾನು ಯಾಕೆ ತಗ್ಗಿಸಲ್ಪಡಬೇಕು ಎಂಬ ಭಾವನೆ ಇವತ್ತು ಎಷ್ಟೋ ಸ್ತ್ರೀಯರಲ್ಲಿ ಇರೋದ್ರಿಂದಲೇ ಕುಟುಂಬ ಜೀವಿತವು ನಿಲ್ಲಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಕುಟುಂಬವು ಒಡೆಯಲ್ಪಡ್ತಾ ಇದೆ. ಮಕ್ಕಳ ಜೀವಿತವು ತಂದೆ ತಾಯಿಗಳು ಮಾಡುವಂಥ ಎಷ್ಟೋ ಸಮಸ್ಯೆಗಳಿಂದ ಇಂದು ಎಷ್ಟೋ ಮಕ್ಕಳು ಸಫರ್ ಪಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಎಷ್ಟೋ ಪುರುಷರಲ್ಲಿ ಇಂಥ ಒಂದು ಆ ಭಾವನೆಗಳಿರ್ತದೆ, ನಾನೇ ಗ್ರೇಟ್, ನನಗಿಂತ ಇವಳು ಗ್ರೇಟ್ ಅಲ್ಲ, ನಾನೇ ಹೆಚ್ಚು ಸಂಪಾದನೆ ಮಾಡ್ತೇನೆ, ನಾನೇ ಚೆನ್ನಾಗಿದ್ದೇನೆ, ನನಗೆ ಎಲ್ಲ ಆರೋಗ್ಯವಿದೆ, ಇವಳಿಗೆ ಏನೂ ಇಲ್ಲ ಎಂದು ಎಷ್ಟೋ ಪುರುಷರು ಇಂದು ಸ್ತ್ರೀಯರನ್ನ ಕೇವಲವಾಗಿ ನಡೆಸಿಕೊಳ್ಳುವುದನ್ನ ಕಾಣಲ್ಪಡ್ತೇವೆ. ಯಾಕೆಂದ್ರೆ ಇವರಿಗೆಲ್ಲ ತಗ್ಗಿಸಲ್ಪಡುವಂತ ಮನೋಭಾವನೆ ಇಲ್ಲ. ಆದ್ರೆ ದೇವರ ವಾಕ್ಯ ಹೇಳ್ತದೆ, ತಗ್ಗಿಸಲ್ಪಡುವವನು ಹೆಚ್ಚಿಸಲ್ಪಡ್ತಾನೆ, ಹೆಚ್ಚಿಸಲ್ಪಡುವವನು ತಗ್ಗಿಸಲ್ಪಡ್ತದೆ. ನಾವು ಕುಟುಂಬಕ್ಕೋಸ್ಕರವಾಗಿ, ನಮ್ಮ ಜೀವಿತಕ್ಕೋಸ್ಕರವಾಗಿ ನಾವು ತಗ್ಗಿಸಲ್ಪಡಬೇಕು. ಅನೇಕ ಸಲ ತಗ್ಗಿಸಲ್ಪಡೋದ್ರಿಂದ ಎಷ್ಟೋ ಆಪತ್ತುಗಳು, ಎಷ್ಟೋ ನಾಶನಗಳನ್ನ, ಕುಟುಂಬದ ಸಮಾಧಾನವನ್ನ, ಶಾಂತಿಯನ್ನ ಕಾಯ್ದಿರಿಸಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ನಾವು ಹಳೆಯ ಕಾಲದ ಸ್ತ್ರೀಯರನ್ನ ನಾವು ನೋಡುವುದಾದರೆ ಅವರೆಲ್ಲ ಎಷ್ಟೋ ಸಮಸ್ಯೆಗಳಿದ್ರೂ ಸಹ ಇದ್ದಾಗಿಯೂ ಅವರು ಎಷ್ಟೇ ಹಿಂಸೆ ಬಂದರೂ ಕೂಡ ಗಂಡನನ್ನ ಬಿಟ್ಟು ಎಲ್ಲಿಗೂ ಹೋಗ್ತಾ ಇರ್ಲಿಲ್ಲ. ಗಂಡನ ಮನೆಯಲ್ಲಿಯೇ ಇರ್ತಾ ಇದ್ರು. ಹಾಗೆ ಗಂಡನ ಕುರಿತಾಗಿ ನೆಗೆಟಿವ್ ಆಗಿರುವಂತ ಮಾತುಗಳನ್ನ ಹೇಳ್ತಾ ಇರ್ಲಿಲ್ಲ. ಅದಕ್ಕೆ ಆಗಿನ ಕಾಲದ ಮ್ಯಾರೇಜಸ್ಗಳಲ್ಲಿ ಸಕ್ಸಸ್ ಅನ್ನ ನಾವು ಕಾಣಲ್ಪಡ್ತೇವೆ. ಆದ್ರೆ ಈಗಿನ ಕಾಲದಲ್ಲಿ ಈಕ್ವಾಲಿಟಿ, ನನಗೂ ಸಮವಾಗಿ ಹಣ ಬರ್ತದೆ, ನಿನಗೂ ಸಮವಾಗಿ ಹಣ ಬರ್ತದೆ, ನಿನಗಿಂತ ನಾನ್ ಚೆನ್ನಾಗಿದ್ದೇನೆ ಎಂಬ ಅಹಂಕಾರದಿಂದ ಕುಟುಂಬ ಜೀವಿತವನ್ನ, ದೇವರು ಸೃಷ್ಟಿಸಲ್ಪಟ್ಟಂತ, ದೇವರು ಕೊಟ್ಟಂತ ಅಮೂಲ್ಯವಾದ ಜೀವಿತವನ್ನ ನಾಶಪಡಿಸಿಕೊಳ್ತಾ ಇದ್ದಾರೆ. ಆದ್ರೆ ನೀವೇನಾದ್ರೂ ಅಂತ ಸ್ವಭಾವವುಳ್ಳವರಾಗಿ ನೀವಿಂದು ಈ ವಿಡಿಯೋನ ನೋಡ್ತಾ ಇರುವುದಾದ್ರೆ ದಯಮಾಡಿ ಸಹೋದರ ಸಹೋದರಿಯರೇ, ದೇವರು ಕೊಟ್ಟಿರುವಂತಹ ಜೀವಿತ ಅಮೂಲ್ಯವಾಗಿರುವಂಥದ್ದು. ನಾವು ಈ ಭೂಮಿಯಲ್ಲಿ ಅಲ್ಪ ಕಾಲ ಇರ್ತೇವೆ, ನಾವು ಪ್ರಯಾಣಿಕರಾಗಿದ್ದೇವೆ. ಇರುವಂಥ ಸಮಯಗಳಲ್ಲಿ ನಾವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕೇ ಹೊರತು ದ್ವೇಷ, ಅಸೂಯೆ, ಕೋಪ ಇದು ಯಾವುದು ಕೂಡ ಶಾಶ್ವತವಲ್ಲ. ಯಾಕೆಂದ್ರೆ ನಾವು ಸತ್ತ ನಂತರ ಇವೆಲ್ಲವೂ ಕೂಡ ಸುಟ್ಟು ಹೋಗುವಂಥದ್ದಾಗಿದೆ. ಆದ ಕಾರಣವೇ ನಾವೆಲ್ಲರನ್ನೂ ಪ್ರೀತಿಸಬೇಕು. ನಮ್ಮ ವಿರುದ್ಧವಾಗಿ ಯಾರಾದ್ರೂ ಕಾರ್ಯ ಮಾಡ್ತಾರಾ, ಅದನ್ನ ದೇವರ ಕೈಗೆ ಒಪ್ಪಿಸಬೇಕು. ಯಾಕೆಂದ್ರೆ ನಮ್ಮ ಪರವಾಗಿ ಯಾರು ಯುದ್ಧ ಮಾಡ್ತಾರೆ ಅಂದ್ರೆ ದೇವರು ಯುದ್ಧ ಮಾಡ್ತಾರೆ, ದೇವರು ನೋಡಿಕೊಳ್ತಾರೆ. ಕೋಪ ಸ್ವಭಾವಗಳು ನಮ್ಮಲ್ಲಿ ಹೆಚ್ಚಾಗಿರುವಾಗ ಖಂಡಿತವಾಗಿಯೂ ಅದು ನಮ್ಮನ್ನ ಪಾಪಕ್ಕೆ ಬೀಳಿಸುವಂಥದ್ದಾಗಿದೆ. ಕೋಪ ಸ್ವಭಾವಗಳು ನಮ್ಮಲ್ಲಿ ಇರುವಾಗ ನಮ್ಗೆ ಸಮಾಧಾನ ಇರೋದಿಲ್ಲ. ಯಾವಾಗ ನೋಡಿದ್ರು ಕೋಪ, ಏನನ್ನ ನೋಡಿದ್ರು ಕೂಡ ತೃಪ್ತಿ ಆಗೋದಿಲ್ಲ. ಇಂಥ ಒಂದು ಮನೋಭಾವನೆ, ಇಂಥ ಒಂದು ಮನಸ್ಥಿತಿ ಇಟ್ಟುಕೊಂಡು ಪ್ರಾರ್ಥನೆಯನ್ನ ಮಾಡ್ಲಿಕ್ಕೆ ಹೇಗೆ ಸಾಧ್ಯವಾಗ್ತದೆ? ಎಷ್ಟೋ ಜನರಿಗೆ ಯಾಕೆ ನನ್ನಿಂದ ಪ್ರಾರ್ಥನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕೆ ನಾನು ಯಾವಾಗ್ಲೂ ಪದೇ ಪದೇ ಆತ್ಮಿಕವಾಗಿ ಸೋತು ಹೋಗ್ತಾ ಇದ್ದೇನೆ ಅಂತ ನಿಮ್ಮಲ್ಲಿ ಅನೇಕರಿಗೆ ಪ್ರಶ್ನೆ ಇರ್ಬೋದು. ಯಾಕೆ ಸೋತು ಹೋಗ್ತಾ ಇದ್ದೀರಾ ಅಂದ್ರೆ ನಮ್ಮಲ್ಲಿ ಇರುವಂತ ಅಡಗಿರುವಂತ ಈ ಗುಪ್ತವಾದ ಪಾಪಗಳು ಅನೇಕ ಬಾರಿ ನಮ್ಮ ಆತ್ಮಿಕ ಜೀವಿತಕ್ಕೆ ಅಡ್ಡ ಗೋಡೆ ಆಗಿರ್ತದೆ. ಅನೇಕ ಬಾರಿ ನಾವು ಅದರಲ್ಲಿ ಆತ್ಮಿಕವಾಗಿ ಬೆಳೆಯೋದಕ್ಕೆ ಇವುಗಳು ಅಡ್ಡವಾಗಿರ್ತದೆ. ಆದ ಕಾರಣವೇ ನಮ್ಮ ಆತ್ಮಿಕ ಜೀವಿತಕ್ಕೆ ಹಾಗೂ ನಮ್ಮ ಈ ಒಂದು ಸಂತೋಷಕ್ಕೆ, ಸಮಾಧಾನಕ್ಕೆ ಅಡ್ಡಿಯಾಗಿರುವಂತಹ ಕಾರ್ಯಗಳನ್ನ ನಾವು ಯೇಸುವಿನ ನಾಮದಲ್ಲಿ ಆತನ ಮುಂದೆ ನಮ್ಮ ತಪ್ಪುಗಳನ್ನ ಅರಿಕೆ ಮಾಡಿ ಒಪ್ಪಿಕೊಂಡು ನಾವು ಬಿಟ್ಟು ಬಿಡುವವರಾಗಿರ್ಬೇಕು. ಒಪ್ಪಿಕೊಳ್ಳದೇ ಇದ್ರೆ ಖಂಡಿತವಾಗಿಯೂ ನಮ್ಮಲ್ಲಿ ಆ ಸಮಾಧಾನ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ನೋಡಿದ್ರೂ ಮನಸ್ಸಿನಲ್ಲಿ ದ್ವೇಷ, ಅಸೂಯ, ಕೋಪಗಳಿರುವವರ ಮನಸ್ಸು ಯಾವಾಗಲೂ ಏನಿರ್ತದೆ ಅಂದ್ರೆ ಭಯದಿಂದ, ಗಲಿಬಿಲಿಯಿಂದ, ಆತಂಕದಿಂದಲೇ ತುಂಬಿರ್ತದೆ. ಯಾವಾಗ ನೋಡಿದ್ರೂ ಅವರ ಮನಸ್ಥಿತಿಗಳು ಕುಗ್ಗಿಸಲ್ಪಟ್ಟಂತ ಮನಸ್ಥಿತಿ, ಅತಿಯಾದ ಯೋಚನೆ, ಅತಿಯಾದ ಚಿಂತನೆ. ಅಕಸ್ಮಾತ್ ಯಾರನ್ನೇ ನೋಡಿದ್ರೂ ಕೂಡ ಓ ಇವರು ನನ್ನ ಕುರಿತಾಗಿಯೇ ಮಾತನಾಡ್ತಾರೆ, ಈ ಥರ ಎಲ್ಲ ಇಮ್ಮೆಚೂರ್ಡ್ ಆಗಿರುವಂಥ ಬಿಹೇವಿಯರ್ನ ಯಾವುದ್ರಲ್ಲಿ ಕಾಣ್ತೇವೆ ಅಂದ್ರೆ ಈ ಒಂದು ಸ್ವಭಾವಗಳು, ಹೊಟ್ಟೆ ಕಿಚ್ಚು, ಅಸೂಯ, ದ್ವೇಷ, ದುರಾಸೆಗಳು ಬರುವಾಗ ಹೀಗೆ ಮಾರ್ಪಡ್ತೇವೆ. ಆದ ಕಾರಣವಾಗಿಯೇ ನಾವು ಈ ಕಾರ್ಯಗಳನ್ನೆಲ್ಲ ಮಾಡುವುದನ್ನ ಬಿಟ್ಟು ಬಿಡಬೇಕು. ಅದೇ ರೀತಿಯಾಗಿ ದುರಾಸೆ, ಈ ದುರಾಸೆಯು ಕೂಡ ಎಷ್ಟೋ ಕುಟುಂಬ ಜೀವಿತವನ್ನ ನಾಶಪಡಿಸುವಂಥದ್ದಾಗಿದೆ. ಅನೇಕ ಸ್ತ್ರೀಯರು ಏನ್ ಮಾಡ್ತಾರೆ ಅಂದ್ರೆ, ತಮ್ಮ ಪುರುಷರು ಮಾಡ್ತಾರೆ, ಆದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ತ್ರೀಯರು ಏನ್ ಮಾಡ್ತಾರೆ ಅಂದ್ರೆ ತಮ್ಮ ಮನೆಯಲ್ಲಿ ಏನಾದ್ರೂ ಚೆನ್ನಾಗಿರುವಂತ ವಸ್ತುಗಳಿಗಿಂತ ಇನ್ನೊಬ್ರು ಮನೆಯಲ್ಲಿ ಏನಾದ್ರೂ ತರಲ್ಪಡುವಾಗ ಏನ್ ಮಾಡ್ತಾರೆ ಅಂದ್ರೆ ಪುರುಷನಿಗೆ ಹಿಂಸೆ ಕೊಡ್ತಾರೆ. ನೋಡು, ಅವ್ರ ಮನೆಯಲ್ಲಿ ಹೇಗಿದೆ, ನಮ್ಮ ಮನೆಯಲ್ಲಿ ನೀನು ಇದೆಯಾ ಅಂತ ಪುರುಷನನ್ನ ಕೇವಲವಾಗಿ ಮಾತನಾಡುವಂತ ಎಷ್ಟೋ ಸ್ತ್ರೀಯರನ್ನ ನನ್ನ ಕಿವಿಯಾರೆ ನಾನು ಕೇಳಿಸಿಕೊಂಡಿದ್ದೇನೆ. ಆದರೆ ದೇವರ ವಾಕ್ಯ ಹೇಳ್ತದೆ, ನಾವು ಯಾವುದನ್ನ ದೇವರು ನಮಗೆ ಕೊಟ್ಟಿದ್ದಾರೋ ನಾವು ಅದರಲ್ಲಿ ಸಂತುಷ್ಟಿಕರವಾಗಿರ್ಬೇಕು. ಪೌಲನ್ ಹೇಳ್ತಾನೆ, ನಾನು ಅರಮನೆಯಲ್ಲೂ ಇರಬಲ್ಲೆ, ಗುಡಿಸಲಲ್ಲೂ ಇರಬಲ್ಲೆ. ಪೌಲನನ್ನ ನಾವು ನೋಡಲ್ಪಡುವುದಾದ್ರೆ ಆತನು ಈಗಿನ ಕಾಲದ ಹೈ ಕ್ವಾಲಿಫಿಕೇಶನ್ ಎಜುಕೇಶನ್ ಅನ್ನ ಮಾಡಿರ್ತಾನೆ. ಆದ್ರೂ ಸಹ ದೇವರ ಮುಂದೆ ತನ್ನನ್ನು ತಗ್ಗಿಸಿಕೊಳ್ತಾನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ದೇವಾದಿ ದೇವನು ಸಿಂಹಾಸನ ರೂಢನಾಗಿರುವಂತ ಯೇಸುಸ್ವಾಮಿ ನಮಗೋಸ್ಕರ ಮನುಷ್ಯನಾಗಿ ಬಡಗಿ ಮನೆಯಲ್ಲಿ ಹುಟ್ಟಲ್ಪಡುವುದನ್ನ ಕಾಣಲ್ಪಡ್ತೇವೆ. ಮೂವತ್ತು ವರ್ಷಗಳ ಕಾಲ ಆತನು ಬಡಗಿಯಾಗಿ ಕೆಲಸ ಮಾಡುವುದನ್ನ ಕಾಣಲ್ಪಡ್ತೇವೆ. ಆತನೇ ತನ್ನನ್ನ ತಗ್ಗಿಸಿಕೊಳ್ತಾನೆ. ಎಲ್ಲಿಯವರೆಗೂ ಅಂದ್ರೆ ಶಿಲುಬೆಯ ಮರಣದವರೆಗೂ ತನ್ನನ್ನ ತಗ್ಗಿಸಿಕೊಳ್ತಾನೆ. ಹಾಗಿರ್ಬೇಕಾದ್ರೆ ನಾನು ನೀವು ಎಷ್ಟರವರಾಗಿದ್ದೇವೆ? ದೇವಾದಿ ದೇವನು, ಮಹಿಮೆಯ ಅರಸನು, ತನ್ನ ಮಹಿಮೆಯನ್ನ ಬಿಟ್ಟು ಬಂದ ದೇವರಾಗಿದ್ದಾನೆ. ಆದ್ರೆ ನಾವೇನ್ ಮಾಡ್ತೇವೆ? ನನಗೆ ಅದು ಬೇಕು, ಇದು ಬೇಕು, ನನಗೆ ನನಗೆ ನಮ್ಮ ಮನೆಯಲ್ಲಿರೋ ಕಾರ್ ಸಾಕಾಗೋದಿಲ್ಲ ಅಂತ ಹೇಳಿ ಕುಟುಂಬದ ಸಮಾಧಾನವನ್ನ, ಕುಟುಂಬದ ನೆಮ್ಮದಿಯನ್ನ ನಿಮ್ಮ ದುರಾಸೆಗಳಿಂದ ನೀವೇ ಕಳೆದುಕೊಳ್ತಾ ಇದ್ದೀರಾ. ಎಷ್ಟೋ ಜನರಿಗೆ ಗಂಡಂದಿರೇ ಇರೋದಿಲ್ಲ, ಆದ್ರೆ ದೇವರು ನಿಮಗೆ ಗಂಡನ ಪ್ರೀತಿಯನ್ನ ಕೊಟ್ಟಿದ್ದಾರೆ. ಅದನ್ನ ನೆನೆಸಿ ನೀವು ದೇವರಿಗೆ ಸ್ತೋತ್ರವನ್ನ ಸಲ್ಲಿಸ್ತಾ ಇದ್ದೀರಾ. ಎಷ್ಟೋ ಮಕ್ಕಳಿಗೆ ತಂದೆಗಳೇ ಇಲ್ಲ, ಆದ್ರೆ ದೇವರು ನಿಮಗೆ ಉತ್ತಮವಾದ ಪ್ರೀತಿಸುವಂತ ತಂದೆಯನ್ನ ಕೊಟ್ಟಿರ್ತಾರೆ, ತಾಯಿಯನ್ನ ಕೊಟ್ಟಿರ್ತಾರೆ. ಎಷ್ಟು ಜನ ನೀವು ನಿಮ್ಮ ತಂದೆ ತಾಯಿಗಳಿಗೆ ಕೃತಜ್ಞತೆ ಉಳ್ಳವರಾಗಿದ್ದೀರಾ? ಅಥವಾ ನನ್ನ ಫ್ರೆಂಡ್ ಇಸ್ಕೊಂಡಿರೋ ಬೈಕ್ ರೀತಿಯಲ್ಲಿ ನನ್ನ ಬೈಕ್ ಇಲ್ಲ ಅಂತ ಹೇಳಿ ತಂದೆ ತಾಯಿಗಳನ್ನ ಹಿಂಸೆ ಪಡಿಸ್ತಾ ಇದ್ದೀರಾ? ಒಮ್ಮೆ ಯೋಚನೆ ಮಾಡಿ. ಅನೇಕ ಯವನಸ್ಥರು, ಅನೇಕ ಪುರುಷರು, ಅನೇಕ ಸಹೋದರ ಸಹೋದರಿಯರು ಇಂದು ಈ ದುರಾಸೆಗೆ ಬಿದ್ದು ತಮ್ಮ ಜೀವಿತವನ್ನು ನಾಶಪಡಿಸಿಕೊಳ್ತಾ ಇದ್ದಾರೆ. ನಾವು ದಾವೀದನ ಕುರಿತಾಗಿ ನೋಡಲ್ಪಡ್ತೇವೆ. ಆತನು ಒಳ್ಳೆಯ ಒಂದು ಹೃದಯ ಉಳ್ಳಂಥ ಮನುಷ್ಯನಾಗಿದ್ದನು. ಆದರೆ ಒಮ್ಮೆ ಅವನು ಒಬ್ಬೊಂಟಿಗನಾಗಿರುವಾಗ ಅವನಲ್ಲಿ ಬಿದ್ದಂತಹ ಒಂದು ದುರಾಸೆ ಅವನ ಜೀವಿತದಲ್ಲಿದ್ದಂತಹ ನೆಮ್ಮದಿಯನ್ನ ನಾಶಪಡಿಸಿತು. ಅವನು ಸಾಯುವವರೆಗೂ ಅನೇಕ ಸ್ಟ್ರಗಲನ್ನ, ಅನೇಕ ಯುದ್ಧಗಳನ್ನ, ಅನೇಕ ಕಾರ್ಯಗಳನ್ನ ಅವನು ತನ್ನ ಜೀವಿತದಲ್ಲಿ ಎದುರಿಸಬೇಕಾಯಿತು. ಸ್ವಂತ ಮಗನಿಂದ ಅನೇಕ ಬಾರಿ ಅವನಿದ್ದಂಥ ಅರಮನೆಯನ್ನ ಬಿಟ್ಟು ಅರಣ್ಯ ಪ್ರದೇಶಗಳಲ್ಲಿ, ಗವಿಗಳಲ್ಲಿ ಹೋಗಿ ವಾಸಿಸುವಂತ ಸಂದರ್ಭ ಎದುರಾಯಿತು. ಯಾಕೆಂದ್ರೆ ಅವನು ಮಾಡಿದಂಥ ಒಂದು ದುರಾಸೆಯ ಕೆಲಸ, ಬಾತ್ಷೆಬಳೊಟ್ಟಿಗೆ ಮಾಡಿದಂಥ ಒಂದು ಕಾರ್ಯ ಆತನ ಜೀವಿತದಲ್ಲಿದ್ದಂತಹ ಸಮಾಧಾನವನ್ನ, ನೆಮ್ಮದಿಯನ್ನ ಅವನ ಜೀವಿತದಲ್ಲಿ ಕಳಕೊಳ್ಳಬೇಕಾಯಿತು. ಸಹೋದರ ಸಹೋದರಿಯರೇ, ಇಂದು ಎಷ್ಟೋ ಪುರುಷರು ಸ್ತ್ರೀಯರು ಇದೇ ವಿಧವಾಗಿ ದಾವೀದನ ರೀತಿಯಲ್ಲಿ ವಿವಾಹವಾಗಿದ್ದಾಗ್ಯೂ ಸಹ ಬೇಡವಾದ ದುರಾಸೆಗಳಿಗೆ ಬಿದ್ದು ಹೆಂಡತಿಗೂ ಗಂಡನಿಗೂ ಮೋಸ ಮಾಡ್ತಾ ಇರುವುದಾದ್ರೆ ದಯಮಾಡಿ ಹಿಂದೆ ನೀವು ಮಾನಸಾಂತರ ಹೊಂದಿಕೊಳ್ಳಿ, ಹಿಂದೆ ನೀವು ಮನ ನಿಮ್ಮ ಮನಸ್ಸನ್ನ ನೀವು ತಿರುಗಿಸಿಕೊಳ್ಳಿ. ಆ ಕೆಟ್ಟ ಕಾರ್ಯವನ್ನ, ಪಾಪದ ಕಾರ್ಯವನ್ನ ಬಿಟ್ಟು ನಿಮ್ಮ ಮನಸ್ಸನ್ನ ದೇವರಿಗೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆಗಳನ್ನ ಮಾಡಿರಿ. ಅಯೋಗ್ಯವಾದ ಕಾರ್ಯಗಳಿಗೆ ಕೈ ಹಾಕಿ ಜೀವಿತವನ್ನ ನಾಶಪಡಿಸಿಕೊಳ್ಳಬೇಡಿ. ದುರಾಸೆಗೆ ಬಿದ್ದು ಇಸ್ಕರಿಯೋತ್ ಯೂದನ ಏನ್ ಮಾಡ್ತಾನಂದ್ರೆ ಯೇಸು ಕ್ರಿಸ್ತನನ್ನ ಹಿಡಿದುಕೊಳ್ಳಲ್ಪಡುವುದನ್ನ ಕಾಣಲ್ಪಡ್ತವೆ. ಇವತ್ತು ಅನೇಕರಿಗೆ ಹಣದ ದುರಾಸೆ, ಆಸ್ತಿ, ಅಂತಸ್ತುಗಳು, ಪೊಸಿಷನ್ ಮೇಲೆ, ಬೇಡವಾದ ಸಂಬಂಧಗಳ ಮೇಲೆ, ಹೀಗೆ ಅನೇಕ ಪಾಪದ ಕಾರ್ಯಗಳಲ್ಲಿ ದುರಾಸೆಯಿಂದ ಅದರೊಳಗೆ ಬಿದ್ದು ಜೀವಿತವನ್ನ ಅನೇಕರು ನಾಶಪಡಿಸಿಕೊಂಡಿದ್ದಾರೆ. ಇಸ್ಕರಿಯೋತ್ ಯೂದನ ಜೀವಿತ ನೋಡಲ್ಪಡುವುದಾದ್ರೆ ಅವನೇನ್ ಮಾಡಿಕೊಳ್ತಾನೆ ಅಂದ್ರೆ ದುರಾಸೆಗೆ ಒಳಪಟ್ಟು ಯೇಸುವನ್ನ ಹಿಡಿದುಕೊಟ್ಟು ನಂತರ ಪಶ್ಚಾತ್ತಾಪ ಪಟ್ಟು ಹೋಗಿ ಆತನು ಸುಸೈಡ್ ಮಾಡಿಕೊಳ್ಳುವುದನ್ನ ನಾವು ಕಾಣಲ್ಪಡ್ತೇವೆ. ನಮ್ಮ ಜೀವಿತದಲ್ಲಿ ಈ ವಿಷಯಗಳು, ಈ ದುರಾಸೆ, ಅಹಂಕಾರ, ನಾನು ಎಂಬ ಭಾವನೆ ಹಾಗೂ ಕೋಪ, ಕ್ರೋಧ, ಮತ್ಸರ, ಇವುಗಳೆಲ್ಲ ನಮ್ಮ ಜೀವಿತವನ್ನ ಏನ್ ಮಾಡುವಂಥದ್ದಾಗಿದೆ ಅಂದ್ರೆ ನಾಶನದ ಮಾರ್ಗಕ್ಕೆ ಕರೆದೊಯ್ಯುವಂಥದ್ದಾಗಿದೆ. ಆದ ಕಾರಣ ಇವುಗಳನ್ನ ನೀವು ದೇವರ ಕರಗಳಿಗೆ ಒಪ್ಪಿಸಿಕೊಟ್ಟು ನೀವು ಪ್ರಾರ್ಥನೆಗಳನ್ನ ಮಾಡ್ರಿ. ದೇವರು ಖಂಡಿತವಾಗಿ ನಿಮಗೆ ಸಹಾಯ ಮಾಡುವಂಥವರಾಗಿದ್ದಾರೆ. ಈ ಒಂದು ವಿಷಯಗಳು, ಈ ಒಂದು ಕಾರ್ಯಗಳು ನಿಮ್ಮ ಜೀವಿತದಲ್ಲಿರುವುದಾದರೆ ಇವುಗಳು ನಿಮ್ಮನ್ನ ಪಾಪದಲ್ಲಿ ಬೀಳಿಸ್ತದೆ, ನಿಮ್ಮ ಪ್ರಾರ್ಥನೆಗೆ ಅಡ್ಡಿಪಡಿಸುವಂಥದ್ದಾಗಿದೆ, ನಿಮ್ಮ ಜೀವಿತವನ್ನ ದೇವರಿಂದ ದೂರಪಡಿಸಿ ನಿಮ್ಮನ್ನ ನರಕದ ಹಾದಿಗೆ ಕರೆದೊಯ್ಯುವಂಥದ್ದಾಗಿದೆ. ಆದ ಕಾರಣ ಸಹೋದರ ಸಹೋದರಿಯರೇ, ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡೋಣ. ದೇವರೇ, ನನಗೆ ನೂತನ ಹೃದಯವನ್ನು ಅನುಗ್ರಹಿಸು ಅಪ್ಪ. ನನ್ನಲ್ಲಿ ಇರುವಂತಹ ಇವತ್ತು ನಾವು ಧ್ಯಾನಿಸಿದಂಥ ವಿಷಯಗಳು ಯಾವುದಾದ್ರೂ ನನ್ನಲ್ಲಿ ಇರುವುದಾದ್ರೆ, ತಿಳಿದೋ ತಿಳಿಯದೆ ನನ್ನಲ್ಲಿ ಇರುವುದಾದ್ರೆ ಏಸಪ್ಪ ನೀನು ಅದನ್ನು ತೆಗೆದು ಹಾಕು. ನಾನು ನಿನ್ನ ಕರಗಳಿಗೆ ಒಪ್ಪಿಸಿ ಕೊಡ್ತಾ ಇದ್ದೇನೆ. ತುಂಬ ದಿವಸಗಳಿಂದ ನನ್ನಲ್ಲಿ ಈ ಕಾರ್ಯವನ್ನು ನಾನು ನೋಟಿಸ್ ಮಾಡ್ತಾ ಇದ್ದೇನೆ. ತುಂಬ ಕೋಪದ ಕಾರ್ಯಗಳು, ದುರಾಸೆಯ ಕಾರ್ಯಗಳು, ನಾನು ಎಂಬ ಕಾರ್ಯಗಳು, ಹಠವೆಂಬ ಕಾರ್ಯ ಹಾಗೂ ಹೊಟ್ಟೆ ಕೆಚ್ಚೆಂಬ ಕಾರ್ಯ ನನ್ನಲ್ಲಿ ಇದೆಯಪ್ಪ, ದಯಮಾಡಿ ಇದನ್ನು ತೆಗೆದು ಹಾಕು ಎಂದು ಈ ಸಮಯದಲ್ಲಿ ನೀವು ಪ್ರಾರ್ಥನೆಗಳನ್ನು ಮಾಡುವುದಾದರೆ ದೇವರು ನಿಮ್ಮನ್ನ ಮುಟ್ಟಲಿಕ್ಕಿದ್ದಾನೆ. ಯಾಕೆಂದ್ರೆ ದೇವರು ತಾನೇ ನಿಮ್ಮನ್ನ ಶುದ್ಧಿಪಡಿಸುವ ಆತನಾಗಿದ್ದಾನೆ. ದೇವರು ತಾನೇ ನಿಮ್ಮನ್ನ ಬದಲಿಸುವವನ ಆಗಿದ್ದಾನೆ. ಈ ಸಮಯದಲ್ಲಿ ನಾವು ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇನೆ ಏಸಪ್ಪ. ಈ ಸಮಯದಲ್ಲಿ ಕೊಟ್ಟಂತ ವಾಕ್ಯಗಳಿಗಾಗಿ ಸ್ತೋತ್ರ. ಈ ವಾಕ್ಯವನ್ನ ನೋಡುವಂತ ಸಹೋದರ ಸಹೋದರಿಯರನ್ನ ಆಶೀರ್ವದಿಸು, ಅವ್ರಿಗೆ ಒಳ್ಳೆ ಆರೋಗ್ಯ ಬಲವನ್ನು ಅನುಗ್ರಹಿಸು. ಕೇಳಿದ ವಾಕ್ಯಗಳು ಅವರ ಜೀವಿತದಲ್ಲಿ ಕಾರ್ಯ ಉಂಟಾಗಲಿ, ಅನೇಕರು ಮಾನಸಾಂತರ ಹೊಂದಿಕೊಳ್ಳಲಿ. ದೇವರೇ, ಯಾವುದಾದ್ರೂ ಈ ಕಾರ್ಯಗಳು ಇರುವುದಾದ್ರೆ ನೀವು ತಾನೇ ಅವ್ರನ್ನ ಬದಲಿಸಬೇಕಾಗಿ, ಅವರ ಕುಟುಂಬ ಜೀವಿತಗಳನ್ನ, ಅವರ ಜೀವಿತವನ್ನ ಕಟ್ಟಬೇಕಾಗಿ ಎಲ್ಲ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching and God bless you all.